ಬಸ್ಸು ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, R C B Chinnaswamy stadium ಇಂದ ಬ್ಯಾನ್ ಆಗ್ತಾ ಇದೆ. ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂಗಳು ಕೂಡ ಬ್ಯಾನ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ಯಾವುದೇ ಇಂಟರ್ನ್ಯಾಷನಲ್ ಮ್ಯಾಚ್ ನಡಿಬಾರ್ದು ಅಂತ ಹೇಳಿ ನಮ್ಮ ರಾಜ್ಯ ಸರ್ಕಾರ ತೀರ್ಮಾನವನ್ನ ತಗೊಂತಾ ಇದೆ ಅಂತ ಹೇಳಿ ಎಲ್ಲ ರೂಮರ್ಸ್ಗಳು ಸ್ಪ್ರೆಡ್ ಆಗ್ತಾ ಇದೆ. ಅದು ನಿಮಗೂ ಕೂಡ ಗೊತ್ತಿರೋ ವಿಷಯನೇ. ಆದ್ರೆ ಅದು ನಿಜನ ಸುಳ್ಳ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಏನಂತ ಹೇಳಿದ್ರೆ, ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರು ಹದಿನೇಳು ಸಾವಿರ ಕೋಟಿಗೆ ಸೇಲ್ ಆಗ್ತಾ ಇದೆ ಅಂತ ಹೇಳಿ ಇದು ಕೂಡ ರೂಮರ್ ಸ್ಪ್ರೆಡ್ ಆಗಿದೆ. ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಹೇಳಿ ಯಾರಿಗೂ ಕೂಡ ಇನ್ನೂ ಕನ್ಫರ್ಮ್ ಆಗಿಲ್ಲ. ಬಟ್ ಆದ್ರೆ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರು ಒಂದು ವಿಷಯಕ್ಕೆ ಸ್ಪೇಸ್ ಮಾಡೋಕ್ಕೋಸ್ಕರ ಇಡೀ ಟೀಮ್ ಸೇಲ್ ಮಾಡೋದು ತುಂಬಾ ಕಷ್ಟ ಇದೆ. ಯಾಕಂತ ಹೇಳಿದ್ರೆ, ಮೊನ್ನೆ ತಾನೇ ಲಾಸ್ಟ್ ವೀಕ್ ತಾನೇ ಮ್ಯಾಚ್ ನ ಗೆದ್ದು ಫೈನಲ್ಗೆ ಹೋಗಿ ಕಪ್ಪನ್ನು ತಗೊಂಡ್ ಬಂದಿದೆ. ಹದಿನೆಂಟು ವರ್ಷಗಳ ಕನಸನ್ನು ನನಸು ಮಾಡ್ಕೊಂಡಿದೆ. ಅಂತ ಟೈಮಲ್ಲಿ ಟೀಮ್ನ ಜೊತೆಗೆ ಮ್ಯಾನೇಜ್ಮೆಂಟ್ ಅವರೆಲ್ಲ ಸೇರಿ ಅದನ್ನ ಮಾರಾಟ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಅದ್ರ ಓನರ್ ಏನಿದಾರಲ್ಲ, ಅವರು ಸ್ಟ್ರಗಲ್, ಹದಿನೆಂಟು ವರ್ಷದ ಸ್ಟ್ರಗಲ್ ಇವಾಗ ಸಕ್ಸಸ್ ಆಗಿರ್ಬೇಕಾದ್ರೆ ಅವರು ಮಾರಾಟ ಮಾಡಕ್ಕಾಗಲ್ಲ. ಯಾಕಂತಂದ್ರೆ ಅದು ಎಲ್ರಿಗೂ ಕೂಡ ಗೊತ್ತು. ನಾನು ಪೀಕ್ ಅಲ್ಲಿ ಇರ್ಬೇಕಾದ್ರೆ, ಒಂದು ಕೆಲಸದಲ್ಲಿ ಪೀಕ್ ಅಲ್ಲಿ ಇರ್ಬೇಕಾದ್ರೆ, ಆ ಕೆಲಸದಲ್ಲಿ ನಾನು ಪೀಕ್ ಅಲ್ಲಿ ಇರ್ಬೇಕಾದ್ರೆ ಅದನ್ನ ನಾನೇನ್ ಮಾಡ್ತೀನಿ, ಮಾರಾಟ ಮಾಡ್ತೀನ ಬೇಡವಾ ಅನ್ನೋದು ನಾನ್ ಡಿಸೈಡ್ ಮಾಡ್ಬೇಕಾಗುತ್ತೆ. ಅದು ನೋಡೋಣ ಮುಂದೆ ಏನಾಗುತ್ತೆ ಏನು ಅಂತೇಳಿ ಯಾರಿಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಮಾರಾಟ ಆಗಲ್ಲ ಅಂತ ಎಲ್ಲರೂ ಅನ್ಕೊಳ್ತಾ ಇದ್ದಾರೆ. ನೋಡೋಣ. ಜೊತೆಗೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮ್ಯಾಚ್ಗಳನ್ನ, ಇಂಟರ್ನ್ಯಾಷನಲ್ ಮ್ಯಾಚ್ಗಳು ಜೊತೆಗೆ ನಮ್ಮ ಆರ್ ಸಿ ಬಿ ಮ್ಯಾಚ್ಗಳು ಏನ್ ಬೆಂಗಳೂರಲ್ಲಿ ನಡೀತದೆ ಅದನ್ನ ಹೊರಗಡೆಗೆ ಶಿಫ್ಟ್ ಮಾಡಬೇಕು, ನಮ್ಮ ಕರ್ನಾಟಕದಲ್ಲಿ ನಡಿಲಿಕ್ಕೆ ಬಿಡಬಾರದು ಅಂತ ಹೇಳಿ ನಮ್ಮ ಕರ್ನಾಟಕ ಸರ್ಕಾರ ತೀರ್ಮಾನವನ್ನ ತಗೊಳ್ತಾ ಇದೆಯಂತೆ. ಇದು ಅಂತೆ ಕಂತೆಗಳೆಲ್ಲ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಹೇಳಕ್ಕಾಗಲ್ಲ ಇದು. ಯಾಕಂದ್ರೆ ಅದು ಇಂಟರ್ನ್ಯಾಷನಲ್ ಸ್ಟೇಡಿಯಂ ಆಗಿರೋದ್ರಿಂದ, ಅದು ನ್ಯಾಷನಲ್ ಸ್ಟೇಡಿಯಂ ಅಲ್ಲ, ಅದು ಇಂಟರ್ನ್ಯಾಷನಲ್ ಸ್ಟೇಡಿಯಂ ಆಗಿರೋದ್ರಿಂದ ತುಂಬಾ ಕಷ್ಟ ಇದೆ ಅವ್ರು ತಗೊಳ್ಳೋದು ನಿರ್ಧಾರ. ಯಾಕಂತ ಹೇಳಿದ್ರೆ ಅಲ್ಲೂ ಕೂಡ ಅವರು ಜಿ ಎಸ್ ಟಿ ಪೇ ಅದು ಪೇ ಯಾವ ಪೇ ಏನು ಇರಲ್ಲ. ಯಾಕಂದ್ರೆ ಕ್ರಿಕೆಟ್ ಅಲ್ಲಿ ಯಾವುದೇ ಜಿ ಎಸ್ ಟಿ ಏನು ಪೇ ಮಾಡಂಗಿಲ್ಲ, ಅದು ರೂಲ್ಸ್ ಇರೋಂಥದ್ದು. ಬಿ ಸಿ ಸಿ ಯಾವುದೇ ಜಿ ಎಸ್ ಟಿ ಪೇ ಮಾಡಲ್ಲ, ಯಾಕಂದ್ರೆ ಅದು ಸ್ಪೋರ್ಟ್ಸ್ ಆಗಿರೋದ್ರಿಂದ ಯಾವುದೇ ಜಿ ಎಸ್ ಟಿ ಇರೋದಿಲ್ಲ. ಆ ಕಾರಣದಿಂದ ನಮ್ಮ ರಾಜ್ಯ ಸರ್ಕಾರ ತೀರ್ಮಾನವನ್ನ ತಗೊಳ್ತಾ ಇದೆಯಂತೆ, ಇನ್ನೂ ಕನ್ಫರ್ಮ್ ಆಗಿಲ್ಲ. ನೋಡೋಣ ಮುಂದೆ ಏನಾಗುತ್ತೆ. ಇನ್ನು ಇನ್ನೊಂದು ರೂಮರ್ ಸ್ಪ್ರೆಡ್ ಆಗ್ತದೆ, ಆರ್ ಸಿ ಬಿನ ಬ್ಯಾನ್ ಮಾಡಬೇಕು, ಆರ್ ಸಿ ಬಿನೇ ಬ್ಯಾನ್ ಮಾಡಬೇಕು ಅಂತ. ಅದಕ್ಕೆ ಒಂದು ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಆರ್ ಸಿ ಬಿ ಬ್ಯಾನ್ ಅಂತ ಹೇಳಿ ಬಂದ್ರೆ ಈ ಕಡೆ ಇವರು ಮಾರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಮಾರಾಟ ಮಾಡಿದಾಗ ಅದು ಇನ್ನೊಂದು ಕೈಗೆ ಹೋಗುತ್ತೆ. ಇನ್ನೊಂದು ಕೈಗೆ ಹೋದ್ರೆ ಇಲ್ಲಿ ಮಾರಾಟ ಆಗುತ್ತೆ, ಇಲ್ಲಿ ಬ್ಯಾನ್ ಆಗಲ್ಲ. ಯಾಕಂತ ಹೇಳಿದ್ರೆ ಆ ಮ್ಯಾನೇಜ್ಮೆಂಟ್ ಯಾರು ಇರ್ತಾರಲ್ಲ, ಇವಾಗ ಅವ್ರದೇ ಕೋರ್ಟ್ ಅಲ್ಲಿ ಕೇಸ್ ಕೇಸ್ ಹೋಗಿರ್ತದೆ. ಇವಾಗ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಮ್ಮ ಬ್ಯಾಂಗ್ಳೂರ್ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ತಂಡ ಏನ್ ಮಾಡಿದೆ ಅಂತ ಹೇಳಿದ್ರೆ, ಕೋರ್ಟ್ ಅಲ್ಲಿ ರಿಟ್ ಅಪ್ಲಿಕೇಶನ್ ಆಗಿದೆ. ಏನಂತ ಹೇಳಿದ್ರೆ, ಇದು ನಮ್ದು ತಪ್ಪಲ್ಲ, ಇದು ಸರ್ಕಾರದ್ದು ತಪ್ಪು ಅಂತ ಹೇಳಿ. ಇದ್ರ ಬಗ್ಗೆ ಕೋರ್ಟ್ ಕೂಡ ಎರಡು ದಿನಗಳ ಕಾಲಾವಕಾಶವನ್ನು ಕೊಟ್ಟಿದೆ. ಅದಾದ ಮೇಲೆ ಮತ್ತೆ ಶುರುವಾಗುತ್ತೆ. ಮತ್ತೆ ಇದರಲ್ಲಿ ನಮ್ಮ ಕೇ ರಾಜ್ಯ ಸರ್ಕಾರ ಕೂಡ ಹೇಳ್ತಾ ಇದೆ, ಇದು ನಮ್ದು ತಪ್ಪಲ್ಲ, ಇದು ಆರ್ ಸಿ ಬಿ ತಪ್ಪು ಅಂತೇಳಿ. ಎಲ್ರಿಗೂ ಕೂಡ ಕ್ಲಾರಿಟಿ ಇದೆ, ಇದು ಯಾರ್ದು ತಪ್ಪು ಅಂತ ಹೇಳಿ. ನಮ್ಮ ರಾಜ್ಯ ಸರ್ಕಾರನೇ welcome ಮಾಡಿ ಕರೆಸ್ಕೊಂಡು ಎಲ್ಲ ಮಾಡಿರುವಂತದ್ದು ಅದೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ರೆ ವಾದ ಮಾಡ್ತಿರೋದು ಏನಂತ ಹೇಳಿದ್ರೆ, ಇದು ನಾವು ಮಾಡಿರೋದಲ್ಲ ಅಂತೇಳಿ ವಾದ ಮಾಡ್ತಾ ಇದ್ದಾರೆ. ನೋಡೋಣ ಇವಾಗ ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಅದೇನಾಗುತ್ತೆ ಅಂತ ನೋಡಿ ಮುಂದಿನ ವಿಡಿಯೋವನ್ನ ಮಾಡ್ತೀನಿ. Thank you. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.